ತಾಯಿಯ ಆಭರಣಗಳಿಗಾಗಿ ಪಟ್ಟು ಅಂತ್ಯಕ್ರಿಯೆಗೆ ಅಡ್ಡಿ, ಚಿತೆ ಮೇಲೆ ಮಲಗಿ ಅಂತ್ಯಕ್ರಿಯೆಗೆ ಅಡ್ಡಿಪಡಿಸಿದ ಕಿರಿಯ ಪುತ್ರ. rajasthan ದ ಜೈಪುರದ ವಿರಾಟ್ ನಗರ ಗ್ರಾಮದಲ್ಲಿ ಒಂದು ಘಟನೆ ನಡೆದಿರೋದು. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಅಂತ್ಯಕ್ರಿಯೆ ವೇಳೆ ಹಿರಿಯ ಪುತ್ರನಿಗೆ ಆಭರಣ ನೀಡಿದ್ದ ಗ್ರಾಮಸ್ಥರು, ಆದರೆ ತನಗೂ ನೀಡಬೇಕು ಅಂತ ಪಟ್ಟು ಹಿಡಿದ ಕಿರಿಯ ಪುತ್ರ. ಹಿರಿಯ ಪುತ್ರ ತಾಯಿಯನ್ನ ಸಾಕಿದ್ರಿಂದ ನೀಡಿದ್ದೇವೆ ಅಂತ ಗ್ರಾಮಸ್ಥರು ಹೇಳಿದ್ರು. ಏನೇ ಹೇಳಿದ್ರು ಪಟ್ಟು ಸಡಿಲಿಸದೆ ಕಿರಿಯ ಮಗ ಕೊನೆಗೂ ಆತನಿಗೂ ಕೆಲ ಆಭರಣ ಹಂಚಿಕೆ ಮಾಡಿ ಅಂತ್ಯಕ್ರಿಯೆ ಮಾಡಿದ್ದಾರೆ. ಎಂತೆಂಥ ಕೆಟ್ಟ ಮಕ್ಕಳು ಇರ್ತಾರೆ ಈಗಿನ ಈ ಸಂದರ್ಭದಲ್ಲಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ತಾಯಿ ಸಾವನ್ನಪ್ಪಿದ್ದಾರೆ, ಇನ್ನು ಮೇಲೆ ನಮಗೆ ಕಾಣಿಸ್ಕೊಳ್ಳಲ್ಲ, ನಮ್ಮ ಜೊತೆಗಿರಲ್ಲ, ಆ ಬೇಸರ ಇಲ್ಲ. ನಮ್ಮನ್ನು ಹೆತ್ತಿದ್ದಾರೆ, ಹೊತ್ತಿದ್ದಾರೆ, ಇಷ್ಟು ವರ್ಷ ನಮ್ಮ ಏಳು ಬೀಳು ನೋಡಿದ್ದಾರೆ, ಅದಿಲ್ಲ. ಆಭರಣ ಬೇಕು, ಕಿರಿಯ ಪುತ್ರ ಆಭರಣ ಬೇಕೇ ಬೇಕು ಅಂತ ಪಟ್ಟಿ ಹಿಡಿದು ಅಂತ್ಯಕ್ರಿಯೆನೂ ಮಾಡಕ್ ಬಿಟ್ಟಿಲ್ಲ. ಎಂತೆಂಥ ಜನಗಳಿರ್ತಾರೆ ಹೇಳಿ ನೋಡೋಣ. ಇವರಿಗೆಲ್ಲ ಏನು ಮನುಷ್ಯತ್ವ ಅನ್ನೋದಿದೆಯಾ? ತಾಯಿ ಸತ್ತು ಬಿದ್ದಿದ್ರು ತಾಯಿ ದೇಹದ ಮುಂದೆ ಈ ಥರ ಆಭರಣಕ್ಕಾಗಿ ಪಟ್ಟು ಹಿಡಿದು ಕೂರ್ತಾರೆ ಅಂತ ಅಂದ್ರೆ ಇದಕ್ಕಿಂತ ಅಸಹ್ಯ ಇನ್ನೇನಿದೆ ಹೇಳಿ ನೋಡಿ. ಅಲ್ಲಿ ಆ ಚಿತೆ ಮೇಲೆ ಮಲಗಿರೋದು ಇದು ತಾಯಿ ವಾಪಸ್ ಬರ್ಲಿ, ತಾಯಿಗೆ ಜೀವ ಬರ್ಲಿ, ತಾಯಿ ಬದುಕು ಬರ್ಲಿ ಅಂತ ಅಲ್ಲ ಪುಣ್ಯಾತ್ಮ ಮಾಡ್ತಿರೋ ಡ್ರಾಮಾ. ಆಭರಣ ಬೇಕು, ತಾಯಿ ಆಭರಣ ಬೇಕು ಅಂತ ಇದ್ದಾಗ ತಾಯಿ ನೋಡ್ಕೊಂಡಿಲ್ವಂತೆ, ಇವನ್ ಯೋಗ್ಯತೆಗೆ ಬೆಂಕಿ ಹಾಕ, ನೋಡ್ಕೊಂಡಿರೋದು ಹಿರಿಯ ಪುತ್ರ ಅಂತ. ಅದಕ್ಕೆ ಊರವರೆಲ್ಲ ಒಂದು ತೀರ್ಮಾನ ಮಾಡಿದ್ದಾರೆ, ತಾಯಿ ಇದ್ದಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ದಾನಲ್ಲಪ್ಪ, ಅವನಿಗೆ ಕೊಟ್ಬಿಡೋಣ ಅಂತ. ಇವನು ಇದ್ದಾಗ್ಲೂ ನೋಡ್ಕೊಂಡಿಲ್ಲ, ಆಗ್ಲೂ ಕಿತ್ಕೊಂಡೇ ತಿಂದಿರೋದು. ಎಷ್ಟು ತಾಯಿಯಿಂದ ಕಿತ್ಕೊಂಡು ತಿನ್ನೋದಕ್ಕೆ ಸಾಧ್ಯನೋ ಬರೋಷ್ಟು ಬರ್ಲಿ, ಆಮೇಲೆ ನೋಡ್ಕೊಳ್ಳೋಣ ಅಂತ. ತಾಯಿಗೆ ಹುಷಾರಿಲ್ದಿದ್ದಾಗ, ಅನಾರೋಗ್ಯ ಇದ್ದಾಗ ತಾಯಿ ನೋಡ್ಲಿಲ್ಲ, ನೋಡೋಕ್ ಹೋಗ್ಲಿಲ್ಲ. ಆದ್ರೆ ಅಂತ್ಯಕ್ರಿಯೆ ಸಮಯದಲ್ಲಿ ಬಂದು ಕುತ್ಕೊಬಿಟ್ಟಿದ್ದಾನೆ, ನನಗೆ ದುಡ್ಡು ಬೇಕು, ನಂಗೆ ಆಭರಣ ಬೇಕು ಅಂತ. ಇಂಥ ಮಕ್ಕಳು ಇರೋ ಬದಲು ಅದು ಎಷ್ಟೋ ತಾಯಂದ್ರು ಬಂಜೆ ಆಗಿರೋದು ವಾಸಿ ಅಂತ ಬೇಡ್ಕೊಳ್ತಾರ ದೇವ್ರ ಹತ್ರ. ನೋಡಿ, ಆ ಊರವರು ನಾಲ್ಕು ಕೊಟ್ಟು ಎದ್ದೋಗು ಅಂತ ಹೇಳೋದು ಬಿಟ್ಟು ಮಾ ಕೊನೆಗೆ ಬಂಗಾರ ಕೊಟ್ಟು ಸಮಾಧಾನ ಮಾಡಿದ್ರಂತೆ. ಏನು ಹೋಗ್ಬೇಕಾದ್ರೆ ಈತ ಬಂಗಾರನ ಹಾಕೊಂಡು ಹೊತ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ. ನಾಳೆ ದಿನ ಈತ ಸತ್ತೋದಾಗ್ಲೂ ಈತನ ಮಕ್ಕಳು ಇದೇ ಥರ ನಮ್ಮಪ್ಪನ ಸುಡ್ಲೇಬೇಡಿ, ನನಗೆ ಆಸ್ತಿ ಬೇಕು, ನನಗೆ ಪಾಲ್ ಬೇಕು ಅಂತ ಕೂತ್ರೆ ಹೆಂಗಿರತ್ತೆ ಹೇಳಿ. ನಾವ್ ಏನೇನೋ ಅಭಿವೃದ್ಧಿ ಆಗಿದ್ದೀವಿ ಅಂತ ಹೇಳ್ತೀವಿ, ಆದ್ರೆ ಈ ಆಸ್ತಿ, ಹಣಕಾಸು, ತಂದೆ ತಾಯಿ ನೋಡ್ಕೊಳ್ಳೋ ವಿಚಾರದಲ್ಲಿ ಎಲ್ಲವನ್ನ ಕಳ್ಕೊಳ್ತಾ ಇದ್ದೀವಾ ಅನ್ನೋದೊಂದು ಪ್ರಶ್ನೆ. ಹಾಗಿದ್ರೆ ಸಂಬಂಧಗಳು, ವಾತ್ಸಲ್ಯ, ಹಿರಿಯರು, ಹಿರಿಯ ಜೀವ, ತಂದೆ ತಾಯಿ, ಹೆತ್ತೋರು, ಇದಕ್ಕೆಲ್ಲ ವ್ಯಾಲ್ಯೂನೇ ಇಲ್ವಾ ಇತ್ತೀಚೆಗೆ? ಹಣ ಕೊಟ್ರೆ ಮಾತ್ರ ತಾಯಿನ, ಬಂಗಾರ ಕೊಟ್ರೆ ಮಾತ್ರ ತಂದೆನಾ, ಆಸ್ತಿ ಕೊಟ್ರೆ ಮಾತ್ರ ತಂದೆ ತಾಯಿನ? ಯೋಗ್ಯತೆಗೆ ತಾಯಿ ನೋಡ್ಕೊಳಕ್ಕಾಗಿಲ್ಲ, ಈಗ ಬಂಗಾರ ಬೇಕು ಅಂತ ಅಡ್ಬಿದ್ದಿದ್ದಾನೆ ಚಿತೆ ಮೇಲೆ ಮಲಗಿ. ಎಷ್ಟು ಅಸಹ್ಯ ಹೇಳಿ ನೋಡೋಣ.